ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಇವತ್ತು ಏಂಜಲ್ ಕಡೆಯಿಂದ ನಿಮಗೆಲ್ಲರಿಗೂ ಏನು ಆನ್ಸರ್ ಸಿಗ್ತಾ ಇದೆ ಅಂತ ನೋಡೋಣ. ಕಾರ್ಡನ್ನು ಶಫಲ್ ಮಾಡ್ತಾ ಇದ್ದೀನಿ. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಎರಡೆರಡು ಕಾರ್ಡ್ಗಳನ್ನು ಇಡ್ತಾ ಇದ್ದೀನಿ. ಏಂಜಲ್ ಕಡೆಯಿಂದ ನಿಮಗೆ ಯಾವ ಆನ್ಸರ್ ಸಿಗ್ತಾ ಇದೆ ಅಂತ ನೋಡೋಣ. ನೀವು ಪ್ರೇಯರ್ ಮಾಡಿ ಯಾವ ಕಾರ್ಡನ್ನು ಬೇಕು ಅಂತ ಚೂಸ್ ಮಾಡಿ. ಫಸ್ಟ್ ಒನ್ ಬಂದು ಓಪನ್ ಮಾಡ್ತಾ ಇದ್ದೀನಿ. Let go ಮಾಡಿ, ಇಲ್ಲ ಅಂದರೆ ನಿಮಗೆ ಅದು ನಿಮ್ಮಲ್ಲಿರ್ತಕ್ಕಂಥದ್ದನ್ನು let go ಮಾಡಿ, ಅದರಿಂದ ನಿಮಗೆ ಏನೂ ಸಿಗದೇ ಇರ್ಬೋದು. ದಯವಿಟ್ಟು ಮನಸ್ಸಲ್ಲಿ ಇರುವಂಥದ್ದನ್ನು, ಬೇಡದೇ ಇರೋಂಥ ವಿಚಾರಗಳನ್ನು let go ಮಾಡೋ ಮುಖಾಂತರ ನಿಮಗೆ ಆ ವೈಬ್ರೇಷನ್ ಸಿಗೋ ಸಿಗ್ತಾ ಇದೆ. ಮತ್ತು ನೀವು ಪಾಸಿಟಿವಿಟಿನ ತಗೋತೀರಾ, ಇಲ್ಲಾಂದರೆ ಅದು ನಿಮಗೆ ಸಿಗೋಲ್ಲ. Let go ಮಾಡೋದ್ರಿಂದ ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಏನನ್ನು let go ಮಾಡಬೇಕು ಅದನ್ನು let go ಮಾಡಿ. ನೀವು ಏನನ್ನು ಅಂದ್ಕೊಂಡಿದ್ದೀರಾ ಅದು ವಿತಿನ್ ನೆಕ್ಸ್ಟ್ ಫ್ಯೂ ಮಂತ್ಸ್ ಒಳಗಡೆ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾ ಇದೆ. ಇನ್ನು ಫೈವ್ ಮಂತಲ್ಲಿ ನೀವೇನು ಅಂದ್ಕೊಂಡಿದ್ದೀರಾ ಅದು ನಿಮಗೆ ಬರ್ತಾ ಇದೆ, ಬಿಗ್ ಹ್ಯಾಪಿ ಚೇಂಜಸ್. ನೆಕ್ಸ್ಟ್ ಬಂದು ನೀವು ನಂಬಿಕೆ ಇಡಿ. ನೀವು ನಂಬಿಕೆ ಇಟ್ಟಲ್ಲಿ ನಿಮ್ಮ ಮೇಲೆ ಫಸ್ಟು ನೀವು ನಂಬಿಕೆನ ಇಟ್ಕೋಬೇಕು. ಅದರಿಂದ ಮತ್ತು ದೇವರ ಮೇಲೂ ನಂಬಿಕೆನ ಇಟ್ಕೊಳ್ಳಿ. ನೀವು ಏನು ಅಂದ್ಕೊಂಡಿರ್ತೀರ ಅದಕ್ಕಿಂತ ಡಬ್ಬಲ್ ಆಪರ್ಚುನಿಟಿಗಳು ನಿಮಗೆ ಸಿಗ್ತಾ ಇದೆ. ದುಡ್ಡೆಲ್ಲಾದರೂ ಹಾಕಿರ್ಬೋದು, ನಿಮ್ಮ ಕೆಲಸದಲ್ಲಾದರೂ ಹಾಕಿರ್ಬೋದು, ನೀವೇನೇನು ಕನಸುಗಳನ್ನು ಕಂಡಿರ್ತೀರ ಎನಿ ಒನ್, ಆ ಕನಸುಗಳು ನಿಮಗೆ ಡಬ್ಬಲ್ ಆಗಿ ಸಿಗ್ತಾ ಇದೆ. ಫಸ್ಟು ನಿಮ್ಮ ಮೇಲೆ ನಿಮ್ಮ ಮೇಲೆ ಫಸ್ಟು ನೀವು ನಂಬಿಕೆನ ಇಡಿ ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. Thank you so much all. ಎಲ್ಲರಿಗೂ ಧನ್ಯವಾದಗಳು. The magician triple one ಟ್ಯಾರೋಟ್ಗೆ subscribe, like ಮಾಡೋದನ್ನು ಮರಿಬೇಡಿ. Thank you so much. ಎಲ್ಲರಿಗೂ ಧನ್ಯವಾದಗಳು.